ಈಗ ನಾವು ತೆಗೆದುಕೊಂಡಿರುವ ವಿಷಯ ಬಂದ್ಬಿಟ್ಟು ಇತಿಹಾಸ, ಭಾರತದ ಇತಿಹಾಸ. ಅದರಲ್ಲಿ ಮೊದಲನೇ ಅಧ್ಯಾಯ ಪೀಠಿಕೆ. ಪೀಠಿಕೆಯಲ್ಲಿ ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ ಮತ್ತು ಭಾರತದ ಇತಿಹಾಸದ ಮೂಲಾಧಾರಗಳು ಎಂಬುದು ಅಧ್ಯಾಯದ ಹೆಸರು. ಮೊದಲನೆಯದಾಗಿ, ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕಿರುವ ದೇಶವೇ ಭಾರತ. ಇಲ್ಲಿ ವಾಸಿಸುವ ಜನರು ಭರತನ ವಂಶಸ್ಥರು ಎಂದು ಹೇಳುತ್ತಾ ಇತಿಹಾಸದ ಅಧ್ಯಾಯವನ್ನು ಶುರು ಮಾಡೋಣ. ಈ ಉಪಖಂಡವು ಭರತವರ್ಷ, ಭರತಖಂಡ, ಭಾರತ, ಜಂಬೂದ್ವೀಪ, ಹಿಂದೂಸ್ತಾನ ಮತ್ತು ಇಂಡಿಯಾ ಎಂಬ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಇದು ಒಂದು ಮಾರ್ಕ್ಸಿಗೆ ಬರುವ ಸಾಧ್ಯತೆ ಇದೆ. ಇನ್ನು ಎರಡನೇದಾಗಿ ಬಂದರೆ ಭಾರತದ ಇತಿಹಾಸ ಮೇಲಿನ ಭೂಗೋಳದ ಪ್ರಭಾವ, ಅಂದರೆ ಭೂಗೋಳದ ಲಕ್ಷಣಗಳು. ಮೊದಲನೇ ಲಕ್ಷಣ ಹಿಮಾಲಯದ ಪರ್ವತಗಳು, ಎರಡನೆಯದು ಉತ್ತರದ ಬಯಲುಗಳು, ಮೂರನೆಯದು ಮರುಭೂಮಿ ಪರ್ವತಗಳು, ನಾಲ್ಕನೆಯದು ದಕ್ಷಿಣ ಪ್ರಸ್ಥಭೂಮಿ, ಐದನೆಯದು ಕರಾವಳಿ ತೀರಗಳು. ಇದು ಭಾರತದ ಭೌಗೋಳಿಕ ಲಕ್ಷಣಗಳು. ಇನ್ನು ಮುಂದೆ ಬಂದರೆ ಐದು ಮಾರ್ಕ್ಸಿಗೆ ಕೇಳೇ ಕೇಳುವಂಥ ಒಂದು ಪ್ರಶ್ನೆ, ಭಾರತೀಯ ಇತಿಹಾಸದ ವಿಶಿಷ್ಟ ಲಕ್ಷಣಗಳು. ಅದರಲ್ಲಿ ಪಾಯಿಂಟ್ಸ್, ಒಂದನೇ ಪಾಯಿಂಟ್ಸ್ ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರತೆ, ಎರಡನೆಯದು ಸ್ತರಬದ್ಧ ವಿಕಾಸ, ಮೂರನೆಯದು ವಿದೇಶಿ ದಾಳಿಗಳು, ನಾಲ್ಕನೆಯದು ಪ್ರಬಲ ಮತ್ತು ಸಹಿಷ್ಣುತಾ ಭಾವದ ಹಿಂದೂ ಧರ್ಮ, ಐದನೆಯದು ಜಗತ್ತಿಗೆ ಕೊಡುಗೆಗಳು, ಆರನೆಯದು ವಿದೇಶಿಯರ ಆಕರ್ಷಣೆಯ ಕೇಂದ್ರವಾಗಿ ಭಾರತ, ಏಳನೆಯದು ವಿವಿಧತೆಯಲ್ಲಿ ಏಕತೆ. ಈ ವಿವಿಧತೆ ಏಕೆ ಈ ವಿವಿಧತೆಯಲ್ಲಿ ಏಕತೆ ಎಂಬ ಸಬ್ ಪಾಯಿಂಟಲ್ಲಿ ಸಣ್ಣ ಪುಟ್ಟ ಪಾಯಿಂಟ್ಸ್ ಬರ್ತವೆ, ಹೇಳ್ತೀನಿ ನೋಡ್ತಾ ಹೋಗಿ. ಭೌಗೋಳಿಕ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಈ ಸಾಮಾಜಿಕ ಮತ್ತು ಧಾರ್ಮಿಕ ವೈವಿಧ್ಯತೆ, ಆರ್ಥಿಕ ವೈವಿಧ್ಯತೆ. ಇದು ಭಾರತೀಯ ಇತಿಹಾಸದ ವಿಶಿಷ್ಟವಾದ ಒಂದು ಲಕ್ಷಣಗಳು. ಭಾರತದ ಇತಿಹಾಸದ ಉಗಮ ಮತ್ತು ಪ್ರಾಚೀನತೆ ಬಗ್ಗೆ ತಿಳ್ಕೊತಾ ಹೋಗೋಣ. ಇದು ಕರ್ನಾಟಕದ ಬಗ್ಗೆ ಹೇಳೋದಾದರೆ ಇತಿಹಾಸಕಾರರು ಕರ್ನಾಟಕ ಶಬ್ದದ ಉತ್ಪತ್ತಿ ಬಗ್ಗೆ ವಿಭಿನ್ನ ಸಿದ್ಧಾಂತಗಳನ್ನು ನೀಡಿದ್ದಾರೆ. ಅದರಲ್ಲಿ ತಮಿಳು ಗ್ರಂಥವಾದ ಶಿಲ್ಪಪಾದಿಗಾರಂ ಎಂಬ ಜನರನ್ನು ಕಂಡು ಕರುನಾಡು ಎಂಬ ಉಲ್ಲೇಖ ಕರುನಾಡ ಕರುನಾಡರ್ ಎಂದು ಉಲ್ಲೇಖಿಸಲಾಗಿದೆ. ತಮಿಳು ತಮಿಳಿನ ಒಂದು ಗ್ರಂಥದಲ್ಲಿ ಶಿಲ್ಪಾಧಿಗಾರಂ ಎಂಬುವರು ಕರುನಾಡರ್ ಎಂದು ಉಲ್ಲೇಖಿಸಿದ್ದಾರೆ. ವೆಲ್ಕುಡಿ ತಾಮ್ರಪಟದಲ್ಲಿ ಕರುನಾಡಗನ್ ಎಂಬ ಹೆಸರು ಪ್ರಸ್ತಾವಿದೆ. ಕರುನಾಡಿನ ಹೆಸರು ಕರ್ನಾಟಕ ಎಂಬ ಹೆಸರು ಬರಲು ಇಷ್ಟು ಇತಿಹಾಸ ಇದೆ. ಇನ್ನು ನೆಕ್ಸ್ಟ್ ಬರೋದಾದರೆ ಎರಡು ಮಾರ್ಕ್ಸಿಗೆ ಕೇಳೇ ಕೇಳುವಂಥ ಒಂದು ಪ್ರಶ್ನೆ, ಎರಡು ಮಾರ್ಕ್ಸ್ ಇಲ್ಲ ಅಂದರೆ ವಿಸ್ತರಿಸಿ ಎಂದು ಐದು ಮಾರ್ಕ್ಸಲ್ಲಿ ಕೇಳ್ತಾರೆ. ಪ್ರಾಕ್ತನ ಮತ್ತು ಪುರಾತತ್ವ ಮೂಲಾಧಾರಗಳು. ಪ್ರಾಕ್ತನ ಮತ್ತು ಪುರಾತನ ಮೂಲಾಧಾರಗಳಲ್ಲಿ ಫಸ್ಟ್ನೇದು ಉತ್ಖನನಗಳು. ಉತ್ಖನನಗಳು ಎಂದರೆ ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೆಯುತ್ತಾರೆ. ಅಂದರೆ ಮೂಲಾಧಾರಗಳನ್ನ ತೆಗೆಯಲು, ಹೊರತೆಗೆಯಲು ವೈಜ್ಞಾನಿಕವಾಗಿ ಒಂದು ಭೂ ಅಗೆತ ಮಾಡ್ತಾರೆ, ಅದನ್ನೇ ಉತ್ಖನನಗಳು ಅಂತ ಕರೀತಾರೆ. ನೆಕ್ಸ್ಟ್ ಬಂದರೆ ಸ್ಮಾರಕಗಳು. ಸ್ಮಾರಕಗಳು ಅಂದರೆ ಗೊತ್ತೇ ಇದೆ, ಕೋಟೆಗಳು, ಅರಮನೆಗಳು, ಗುಹೆಗಳು, ಗುಡಿಗಳು ಮುಂತಾದವು. ಇನ್ನು ಮೂರನೆಯದು ನಾಣ್ಯಗಳು, ನಾಲ್ಕನೇದು ವರ್ಣಚಿತ್ರಗಳು, ಐದನೇದು ಶಾಸನಗಳು. ಐದನೆಯದು ಶಾಸನಗಳು. ಇದು ಬಂದ್ಬಿಟ್ಟು ಪ್ರಾಕ್ತನ ಪ್ರಾಕ್ತನ ಮತ್ತು ಪುರಾತತ್ವದ ಮೂಲಾಧಾರಗಳು. ಇದು ಐದು ಮಾರ್ಕ್ಸಿಗೆ ಕೇಳುವಂಥ ಪ್ರಶ್ನೆ. ಇನ್ನೊಂದು ಬಂದ್ಬಿಟ್ಟು ಸಾಹಿತ್ಯ ಆಧಾರಗಳು. ಇದರಲ್ಲಿ ದೇಶೀಯ ಸಾಹಿತ್ಯ, ವಿದೇಶಿಯರ ಬರವಣಿಗೆಗಳು ಎಂದು ಎರಡು ವಿಭಾಗಗಳಿವೆ. ದೇಶೀಯ ಸಾಹಿತ್ಯದಲ್ಲಿ ವೈದಿಕ ಬ್ರಾಹ್ಮಣ ಸಾಹಿತ್ಯ, ವೇದಗಳು, ಬ್ರಾಹ್ಮಣಕಗಳು, ಅರಣ್ಯಕಗಳು, ಪುರಾಣಗಳು, ಮಹಾಕಾವ್ಯಗಳು ಮುಂತಾದವುಗಳನ್ನು ಈ ದೇಶೀಯ ಸಾಹಿತ್ಯ ಒಳಗೊಂಡಿದೆ.
ವಿದೇಶಿಯ ಬರವಣಿಗೆ ಭಾರತದ ಫಲವತ್ತಾದ ಭೂಮಿ, ಸಂಪತ್ತು, ಬೌದ್ಧಿಕ ತತ್ವಜ್ಞಾನ ಸಾಧನೆಗಳು, ಅನೇಕ ವಿದೇಶಿ ವ್ಯಾಪಾರಗಳು ವಿದ್ಯಾರ್ಥಿಗಳನ್ನು, ಯಾಂತ್ರಿಕರನ್ನು ಮತ್ತು ತತ್ವಜ್ಞಾನಿಗಳನ್ನು ಮತ್ತು ಆಕ್ರಮಣಕಾರರನ್ನು ಆಕರ್ಷಿಸುತ್ತದೆ. ಇದರ ಬಗ್ಗೆ ಈ ಒಂದು ವಿದೇಶಿಯರ ಬರವಣಿಗೆ ತೋರಿಸ್ತಾ ಹೋಗುತ್ತೆ. ಇನ್ನು ಒಂದು ಮಾರ್ಕ್ಸಿಗೆ ಕೇಳುವಂಥ ಪ್ರಶ್ನೆ, ಶಾಸನಶಾಸ್ತ್ರ ಎಂದರೇನು? ಇದು ಕೇಳೋ ಸಾಧ್ಯತೆ ಬಹಳ ಇದೆ. ಶಾಸನ ಶಾಸ್ತ್ರ ಎಂದರೆ ಮಾರಾಟ ಪತ್ರದೇಶಗಳು, ದಾನಪತ್ರ, ಕಾಲಾನುಕ್ರಮ, ರಾಜರ ದಿಗ್ವಿಜಯಗಳು ಮುಂತಾದ ಕುರಿತಗಳು ಮುಂತಾದ ಮುಂತಾದವುಗಳನ್ನು ಕುರಿತಾದ ವಿವರಗಳನ್ನು ಹೊಂದಿರುವ ಒಂದು ಶಾಸ್ತ್ರ. ಕರೆಕ್ಟಾಗಿ ಹೇಳ್ತೀನಿ, ಇನ್ನೊಂದು ಸತಿ ಕೇಳಿಸ್ಕೊಳ್ಳಿ. ಮಾರಾಟ ಪತ್ರದೇಶಗಳು, ದಾನಪತ್ರ, ಕಾಲಾನುಕ್ರಮ, ರಾಜರ ದಿಗ್ವಿಜಯ ಇವನ್ನೆಲ್ಲ ಕುರಿತಾದ ಒಂದು ವಿವರಗಳನ್ನು ಕುರಿತಾದ ಒಂದು ಶಾಸ್ತ್ರವೇ ಶಾಸನಶಾಸ್ತ್ರ. ಇನ್ನು ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಭಾಷೆ. ಬುದ್ಧ ಚರಿತೆಯನ್ನು ಬರೆದವರು ಯಾರು? ಅಶ್ವಘೋಷ. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು? ಇದು ಮೊದಲನೇ ಟೆಸ್ಟ್, ಮಿಡ್ ಟರ್ಮ್ ಮತ್ತು ಸೆಕೆಂಡನೇ ಟೆಸ್ಟ್ ಆಲ್ಮೋಸ್ಟ್ ಆಲ್ ಪ್ರಿಪೇಟರಿ ಸಹ ಕೇಳುವಂಥ ಒಂದು ಒಂದು ಮಾರ್ಕ್ಸಿನ ಪ್ರಶ್ನೆಯಾಗಿದೆ. ನ್ಯಾಚುರಲ್ ಹಿಸ್ಟೋರಿಯಾ, ನ್ಯಾಚುರಲ್ ಹಿಸ್ಟೋರಿಯಾ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇನ್ನು ನಾಣ್ಯಶಾಸ್ತ್ರ ಎಂದರೆ, ನಾಣ್ಯಶಾಸ್ತ್ರ ಎಂದರೆ ನಾಣ್ಯಗಳನ್ನು ಕುರಿತ ಅಧ್ಯಯನ ಮಾಡುವುದೇ ನಾಣ್ಯಶಾಸ್ತ್ರ. ಇನ್ನು ಎರಡು ಮತ್ತು ಮೂರು ಮಾರ್ಕ್ಸಿನ ಪ್ರಶ್ನೆಗಳು ಬೇಕಾದರೆ ಹೇಳ್ತಾ ಹೋಗ್ತೀನಿ. ನೀವು ಇಂಪಾರ್ಟೆಂಟ್ ಆದ ಪ್ರಶ್ನೆಗಳನ್ನ ಹೇಳ್ತೀನಿ, ನೀವು ಆನ್ಸರ್ ಹುಡುಕೋಬೇಕಾಗುತ್ತೆ. ಇಲ್ಲಾಂದರೆ ಇನ್ನೊಂದು ವಿಡಿಯೋದಲ್ಲಿ ನಾನೇ ಆನ್ಸರ್ ಬರೆದು ಹಾಕ್ತೀನಿ. ಮೊದಲನೆಯದು, ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು? ಇಂಪಾರ್ಟೆಂಟ್ ಕ್ವಶನ್ ಇದು, ಕರೆಕ್ಟಾಗಿ ನೋಡ್ಕೊಳ್ಳಿ.
Stop.
Thank you.
ಇನ್ನು ಎರಡನೆಯ ಪ್ರಶ್ನೆ, ಭಾರತದ ಯಾವುದಾದರೂ ಎರಡು ಪರ್ವತಗಳು, ಇದು ಇಂಪಾರ್ಟೆಂಟ್. ಇನ್ನು ಕವಿರಾಜ ಮಾರ್ಗದ ಪ್ರಕಾರದ ಕರ್ನಾಟಕದ ವಿಸ್ತಾರವೇನು? ಕವಿರಾಜ ಮಾರ್ಗದ ಪ್ರಕಾರದ ಕರ್ನಾಟಕದ ವಿಸ್ತಾರವೇನು? ಇದನ್ನು ಬಿಟ್ಟರೆ ಆಧಾರವಿಲ್ಲದೆ ಇತಿಹಾಸವಿಲ್ಲ. ಇವು ಐದು ಕ್ವಶನಲ್ಲಿ ಯಾವುದಾದ್ರೂ ಎರಡು ಕ್ವಶನ್ ಅಂತೂ ಪ್ರಿಪೇಟರಿ ಆಗಲಿ ಎಕ್ಸಾಮ್ ಆಗಲಿ ಬಂದೇ ಬರುತ್ತೆ, ನೋಡ್ಕೊಳ್ಳಿ. ಇನ್ನು ಹತ್ತರಿಂದ ಹತ್ತು ಮಾರ್ಕ್ಸ್ ಇಂಪಾರ್ಟೆಂಟ್ ಆದ ಒಂದು ಪ್ರಶ್ನೆ ಅಂದರೆ ವೈವಿಧ್ಯತೆಯಲ್ಲಿ ಏಕತೆ ಭಾರತದ ಪ್ರಮುಖ ಲಕ್ಷಣಗಳು. ಇದನ್ನು ಪಕ್ಕಾ ಕೇಳೇ ಕೇಳ್ತಾರೆ, ಓದ್ಕೊಳ್ಳಿ. All the best. ನಮ್ಮ ಚಾನಲ್ನ subcribe ಮಾಡೋದನ್ನ ಮರಿಬೇಡಿ. ಎಲ್ಲ ಪಾಠದ ಕ್ವಶನ್ ಆನ್ಸರ್ಗಳು ಸಮೇತ ಪ್ರಿಪೇಟರಿ ಒಳಗೆ ನಾನು ಕಂಪ್ಲೀಟ್ ಮಾಡೋದನ್ನ ಟ್ರೈ ಮಾಡೇ ಮಾಡ್ತೀನಿ. ಆ ಎಕ್ಸಾಮ್ಗಂತೂ ಎಲ್ಲ question with question and answer with paper ನಾನೇ ಆನ್ಸರ್ ಮಾಡಿ ಹಾಕ್ತೀನಿ. ಚೆನ್ನಾಗಿ ಓದ್ಕೊಳ್ಳಿ. All the best. ನಮ್ಮ ಚಾನಲ್ನ subcribe ಮಾಡೋದನ್ನ ಮಾತ್ರ ಮರಿಬೇಡಿ. Arts by Achu. Tata, bye bye.